ಸಮರ್ಥವಾಗಿ ಕೆಲಸ ಮಾಡುವಂತ ಒಂದಷ್ಟು ಹೋರಾಟಗಾರರು ಆ ತರದ ಕ್ಷತ್ರಿಯರು ಇಂಟೆಲೆಕ್ಚುಯಲ್ ಆಗಿ ಕ್ಷತ್ರಿಯರಾಗಿರುವಂತ ಕೆಲವರು ಬೇಕಾಗಿದ್ದಾರೆ ದೃಷ್ಟಿಯಿಂದ ಯಾರಾದರೂ ಹಿರಿಯರು ಇದ್ದಾಗಿ ಪ್ರತ್ಯಕ್ಷವಾಗಿ ಸಮಾವೇಶಗಳನ್ನ ಮಾಡಬಲ್ಲಂತ ಒಂದು ಪ್ರಯತ್ನವನ್ನು ಮಾಡುವಂತಾಗಬೇಕು ಹೀಗೆ ನಾಲ್ಕಾಲು ದಿಕ್ಕುಗಳಲ್ಲಿ ನಾವು ಚರ್ಚೆ ಮಾಡ್ತೀವಿ ರೈತರಿಗೆ ಅನಿಸಿರ್ಬಹುದು ಏನ್ ಅನಿಸಿದೆ ಅಂತಂದ್ರೆ ಸ್ವಾಮೀಜಿಯವರಿಗೆ ನಿಷೇಧ ಹಾಕಿದೆ ಸ್ವಾಮೀಜಿ ಅವರ ನಿಷೇಧವನ್ನ ಹಿಂತೆಗೆದುಕೊಳ್ಳುವಂತ ಹೋರಾಟ ಅದನ್ನ ಶಾಶ್ವತವಾಗಿ ಇಲ್ಲವಾಗಿಸುವಂತ ಪ್ರಯತ್ನವನ್ನ ನಾವು ಹೋರಾಶೆಯನ್ನ ನಿಮ್ಮ ಮುಂದೆ ಇರಿಸುವಂತ ಪ್ರಯತ್ನ ಮಾಡ್ತೀರಿ ನಾವೆಲ್ಲರೂ ಸೇರಿಕೊಂಡು ಈ ಹೋರಾಟವನ್ನ ಹಿಂದೂ ಸಮಾಜದ ಇದು ಬರೀ ಲಿಂಗಾರತ ವೀರಶೈವ ಸಮಾಜದ ಸಮಸ್ಯೆ ಅಂತ ಅಲ್ಲದೆ ಇದು ಹಿಂದೂ ಸಮಾಜಕ್ಕೆ ಒದಗಿರುವಂತ ಅದೃಷ್ಟಿಯಿಂದ ಇದಕ್ಕೊಂದು ಪರಿಹಾರ ಹುಡುಕುವಂತ ಪ್ರಯತ್ನ ಇವತ್ತಾದ್ರೆ ಬಹಳ ಚಂದ ಅಂತ ಆ ಕಾರಣಕ್ಕೆ ನಾನು ನನ್ಸೋದೇನು ಅಂತಂದ್ರೆ ಕೈಯನ್ನ ಆಯೋಜನೆ ಮಾಡೋದು ನಾವೆಲ್ಲ ಸೇರಿಕೊಂಡು ಸ್ವಾಮೀಜಿಯನ್ನು ಕರೆದಿರೋದು ಯಾಕೆ ಅಂತಂದ್ರೆ ನೀವು ಬಂದ್ರೆ ಮಾತ್ರ ಸ್ವಾಮೀಜಿಯವರನ್ನೇ ಕೇಂದ್ರವಾಗಿ ಇಟ್ಕೊಂಡು ನೀನೇ ಮಾತ್ರ ನೀವೇ ಹಿಂಗ್ ಮಾಡಿ ಅಂತ ಹೇಳಿದ್ರಲ್ಲಿ ಅರ್ಥ ಇಲ್ಲ ಸ್ವಾಮಿ ಬಲ್ಲೆವು ಅನ್ನೋದಷ್ಟೇ ಇವತ್ತು ಚರ್ಚೆ ಆಗಬೇಕಾಗಿರುವಂತದ್ದು ನನ್ನ ಗುರುವಿಗೆ ಅವಮಾನವಾಗಿರುವಾಗ ಈ ಗುರುವಿಗಾಗಿರುವಂತಹ ಈ ನೋವನ್ನ ನನ್ನ ಧರ್ಮಕ್ಕಾಗಿರುವಂತ ನೋವನ್ನ ನಾನು ಹೇಗೆ ಪರಿಹಾರ ಮಾಡಿಕೊಳ್ತೀನಿ ಅನ್ನೋದಕ್ಕೆ ನನ್ನ ಕೊಡುಗೆ ಏನು ಅನ್ನೋದಷ್ಟೇ ಇವತ್ತಿನ ಚರ್ಚೆ ಅಂತ